ಅದಕ್ಕೆ ಸಾಕ್ಷಿ ಆಗಬೇಕು. ಅದರೊಂದಿಗೆ ಆ ವೇದಿಕೆ ಮೇಲೆ ನಮ್ಮ ಮಲ್ಲಕಾಕ ಮಂಗಾಪುರವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಮಲ್ಲನಗೌಡರು, ನೀವು ವೇದಿಕೆ ಮೇಲೆ ಬರಬೇಕು ಆದಷ್ಟು ಬೇಗನೆ. ಇನ್ನು ಆ ಪೂಜ್ಯರ ಒಂದು ಆಶೀರ್ವಚನದ ಅದರೊಂದಿಗೆ ಆ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಬೇಕು ಮತ್ತೆ ಆ ಪರಮ ಪೂಜ್ಯರ ಸ್ಮರಣೆಯನ್ನ ಮಾಡುವಂತ ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗೋಣ ಅಂತ ಹೇಳ್ತಾ, ಈಗ
ಉದ್ದೇಶಿಸಿ ಆಶೀರ್ವಚನ ನೀಡಿದಂಥ ಪರಮ ಪೂಜ್ಯ ಶರಣಯ್ಯ ಮಹಾಸ್ವಾಮಿಗಳ ಜಂಗಮಪಾದದಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೋಕ್ಷವನ್ನು ನಾ ಬಯಸೆ ವಿಶ್ವಮೂರ್ತಿಯೇ ಬಸವ, ಜಂಗಮದ ಸೇವೆ ನನಗೆ ಪರಮ ಸಾಕ್ಷಾತ್ಕಾರ. ಜಗದ ದೇಶದುವೆ ನನ್ನ ಬಾಳಿನ ದಾರಿಯು, ಜನರ ಜಾಗೃತಿಯೇ ಈ ಜೀವದ ಉಸಿರು. ಸಕಲ ಜೀವಾವಳಿಗೆ ಲೇಸನ್ನೇ ವಹಿಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ಇಷ್ಟಲಿಂಗ ಜಂತ ಲಿಂಗಾಯತ ಧರ್ಮಗುರು, ಪ್ರಜಾಪ್ರಭುತ್ವದ ಸಂಸ್ಥಾಪಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ, ಆ ಮಹಾಬೆಳಕಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ ಹಣೆಮಣಿದು, ಲಿಂಗಾಯತ ಧರ್ಮದ ರಾಜಮನೆತನದ ವೀರರಾಣಿ ಕಿತ್ತೂರು ತಾಯಿ ಚೆನ್ನಮ್ಮನವರಲ್ಲಿ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ, ನನ್ನ ಆರಾಧ್ಯ ಗುರುದೈವ ಮನಗೂಳಿಯ ಪ್ರವಚನ ಪಿತಾಮಹ ಪರಮ ಪೂಜ್ಯ ಶ್ರೀ ಲಿಂಗಾನಂದ ಅಪ್ಪಾಜಿಯವರಿಗೆ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ, ವಿಜಯಪುರ ಜಿಲ್ಲೆ ಕೋಲಾರ ತಾಲೂಕಿನ ಮುತ್ತಲದಿನ್ನಿ ರೋಣ್ಯಾಳ ಈ ಗ್ರಾಮದ ಮಾರುತೇಶ್ವರ ದೇವಸ್ಥಾನದ ಈ ಸುಂದರ ನಿಸರ್ಗ ರಮಣೀಯ ಸ್ಥಳದಲ್ಲಿ 26/6/2025ರಿಂದ 30/6/2025ರವರೆಗೆ ವೀರಮಾತೆ ರಾಣಿ ಚೆನ್ನಮ್ಮನವರ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈ ಪ್ರವಚನ ಕಾರ್ಯಕ್ರಮವನ್ನು ನಾಡಿನ ಶ್ರೇಷ್ಠ ಪ್ರವಚನಕಾರರಾದಂತಹ ಪರಮ ಪೂಜ್ಯ ಶ್ರೀ ಸಂಗಮೇಶ್ವರ ಸ್ವಾಮಿಗಳು ಪ್ರವಚನ ಮಾಡಲಿದ್ದಾರೆ. ಅವರ ಜಂಗಮ ಪಾದದಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ದೇವಸ್ಥಾನದ ಕಮಿಟಿಯ ಎಲ್ಲ ಶರಣರಿಗೂ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಮುತ್ತಲದಿನ್ನಿ ಹಾಗೂ ರೋಣ್ಯಾಳ ಗ್ರಾಮದ ಎಲ್ಲ ಹಿರಿಯರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ನಿಸ್ವಾರ್ಥ ಸಮಾಜ ಸೇವಕರು, ಸಂಘಟನಾ ಚತುರರು, ಚೆನ್ನಮ್ಮ ತಾಯಿಯವರ ಬಗ್ಗೆ ಅಪಾರ ಪ್ರೀತಿ ಗೌರವವನ್ನು ಇಟ್ಟುಕೊಂಡಿರುವಂತ ಕ್ರಿಯಾಶೀಲರು ಮತ್ತು ಪ್ರವಚನದ ರೂವಾರಿಗಳಾದಂಥ ಜಂಗಮಮೂರ್ತಿಗಳಾದಂಥ ಮಲ್ಲನಗೌಡರು ಅವರಿಗೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಮಲ್ಲನಗೌಡರು ಕುರಿತು ಒಂದೆರಡು ಮಾತು ಹೇಳಬೇಕು. ಮಲ್ಲನಗೌಡರು ಇಲ್ಲ, ಯಾರಿಗೂ ಏನು ಕೇಳಿಲ್ಲ ಕೇಳಿಲ್ಲ ಅಂತೆಲ್ಲ ಬಹಳ ಸತ್ಯ ಐತಿ. ಏನೋ ಅವ್ರ ಅದನ್ನು ಚೆನ್ನಮ್ಮ ತಾಯಿಯ ಬಗ್ಗೆ ಪ್ರೀತಿ, ಅದು ಅದರ ಬಗ್ಗೆ ಅವರ ಚೆನ್ನಮ್ಮ ತಾಯಿಯ ಮತ್ತು ಈ ಪಂಚಮಸಾಲಿ ಸಮಾಜದ ಬಗ್ಗೆ ಅವರು ಇರುವಂತಹ ಕಳಕಳಿಯನ್ನ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಅಂತ ಒಂದು ಪ್ರಶ್ನಾತೀತವಾದಂತಹ ಕಳಕಳಿ ತಾಯಿ ಮಲ್ಲನಗೌಡರಿಗೆ. ಅವರು ಕಿತ್ತೂರು ರಾಣಿ ಚೆನ್ನಮ್ಮ ತಾಯಿ ಏನು ಫೋಟೋ ಅದಲ್ಲ, ಇದನ್ನ ಫಸ್ಟಿಗೆ ಹುಡುಕಾಡಿ ತೆಗೆದು ಎಲ್ಲಿ ಭಾಳ ಕಡೆ ಎಲ್ಲ ಗುದ್ದಾಡಿ ಮಾಡಿ ಹುಡುಕಾಡಿ ಆ ಫೋಟೋ ತಂದು ಅದನ್ನು ಒಯ್ದು ಎಲ್ಲೇ ತಮಿಳುನಾಡದಾಗ ಹೋಗಿ ಅದು ಎಷ್ಟೋ 20-30 ಸಾವಿರ ಲಕ್ಷಗಟ್ಟಲೆ ಪ್ರತಿ ಪ್ರಿಂಟ್ ಹಾಕ್ಸ್ಕೊಂಡು ಬಂದು ಇದು ಮಾಡಿ ಮನ್ಯಾಗಿಟ್ಟು ಅಕ್ಕನ ಫೋಟೋ ಮಾಡಿ ಅವರ ಅಕ್ಕನ ಊರು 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 ಒಯ್ದು ಕೊಟ್ಟರು. ಫೋಟೋಗಳು ಎಲ್ಲರ ಮನೆಗೆ ಹಾಕ್ರಿ, ಎಲ್ಲರ ಮನೆಗೆ ಹಾಕ್ರಿ ಅಂತ. ಆ ಗದ್ದಲದಾಗ ಏನು ನಾವು ಹೊಲ ಬಡ್ಡಿ ಹಾಕಿದೆವು, ನಾನು ಇದ್ದೆ ಆ ಹೊಲ ಬಡ್ಡಿ ಹಾಕ. ಅದನ್ನ ಬಹುಶಃ ಇನ್ನೊಂದು 20 ವರ್ಷ ಆಯ್ತು, 20 ವರ್ಷ ಮೇಲೆ ಆಯ್ತು ಅನ್ಸ, ಏನು ಬಿಡಿಸ್ಕೊಳಕ್ಕಾಗಿಲ್ಲ. ಅದನ್ನ ಹಾಕುವಂತ 25,000 ರೂಪಾಯಿ ಏನು ಹಾಕಿವ ಅದ್ರ ಬಡ್ಡ್ಯಾಗ. ಈಗ ಅದು ಜನ 3 ಲಕ್ಷ 4 ಲಕ್ಷ ಐತಿ ಅಂದ್ರೆ ಬಿಡ್ಸಕ್ಕಾಗಿಲ್ಲ. ಅವ್ರ ಹೊಲದ ಕಡೆ ಲಕ್ಷ್ಯ ಸಹಿತಿಲ್ಲ. ಮತ್ತೆ ಹಂಗ ಸಮಾಜ ಸೇವೆ ಮಾಡಕತ್ತಾರ, ಅದು ಮಾಡಕತ್ತಾರ. ಮನಗುಳಿ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಮಾಡೋದು ಬಂತು. ಏನಾದ್ರ ಪರಿಶ್ರಮ. ಈ ಸಮಾಜದ ಬಗ್ಗೆ ತಾಯಿ ಹೇಳಿದ್ರು, ಎಲ್ಲಿ ತಾಳಿಕೋಟಿ, ಎಲ್ಲಿ ಮನಗುಳಿ, ಅವ್ರು ನಾವು ಸರ್ಕಲ್ ಸಲ ಎಷ್ಟು ಕಷ್ಟಪಟ್ಟರು. ಈ ಸಮಾಜದ ಬಗ್ಗೆ ಪ್ರೀತಿಯ ಬಗ್ಗೆ ಮಲ್ಲನಗೌಡರ ನಿಸ್ವಾರ್ಥ ಸೇವೆಯನ್ನು ನಾವು ಎಂದೂ ಮರೆಯಕ್ಕಾಗುಲ್ಲ. ಅಂತ ಮಲ್ಲನಗೌಡರಿಗೆ ಶರಣು ಶರಣಾರ್ಥಿ. ಈ ಮಲ್ಲನಗೌಡರ ವಿಚಾರಗಳಿಗೆ ಸಹಕಾರಿಯಾಗಿ ಕೈ ಜೋಡಿಸಿ ಬೆನ್ನೆಲುಬಾಗಿ ನಿಂತು ತಮ್ಮ ಧನು ಮನ ಧನಗಳಿಂದ ಇಲ್ಲಿ ಸಹಕರಿಸುತ್ತಿರುವಂತ ಶ್ರೀ ಮೋಹನ್ ದೇಸಾಯಿ ಬೀಳಗಿಯವರು ಹಾಗೂ ಇಲ್ಲಿರುವಂತಹ ಮಲ್ಲು ದೇಸಾಯಿ ಬೀಳಗಿಯವರು, ಇವರ ಜಂಗಮ ಕಾರ್ಯ ಬಹಳ ದೊಡ್ಡದೈತಿ. ಅವ್ರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇನ್ನ ಇವತ್ತಿನ ಪ್ರವಚನ ಕಾರ್ಯಕ್ರಮದಲ್ಲಿ ಬಂದು ಕಿತ್ತೂರು ರಾಣಿ ಚೆನ್ನಮ್ಮ ತಾಯಿಯ ಅವತಾರವೇ ಆದಂತ ನೀಲಂ ತಾಯಿ, ನೀಲಂ ಗೌಡದೇವರು ರಾಜವಾಡಿನ ರಾಜ ಅವರು ಒಂದು ರಾಣಿಯವರು, ಅವರು ಬಂದು ತಮ್ಮ ಅನುಭವಗಳನ್ನು ಹಂಚಿಕೊಂಡಾರ. ಆ ತಾಯಿಯವರಿಗೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಎಲ್ಲ ಬಂದಿರಿ. ನಮ್ಮ ತಳವಾಡ ಗೌಡರು ಬಂದಾರ, ಬೆಂಗಳೂರಿನ ಸುರೇಶ್ ಗೌಡರು ಬಂದಾರ. ಸುರೇಶ್ ಗೌಡರು ನೋಡಿ ಬಹಳ ದಿವಸ ಆಗಿತ್ತು, ನಾನು ಬಹಳ ಸಂತೋಷ ಆಯ್ತು. ಹಾರ್ಟ್ ಆಪರೇಷನ್ ಆದ್ರೂ ಮಾತಾಡ್ಲಿಕ್ಕೆ ಹೋಗಂಗಿಲ್ಲ. ಬಹಳ ಜನ ಹಿರಿಯರು ಪೂಜ್ಯರು ಬಂದಾರ, ಮನಗುಳಿ ಗೌಡರು ಬಂದಾರ, ಬಿರಾದ ಗೌಡರು ಬಂದಾರ, ಸಂತೋಷ್ ಅವರು, ತಮ್ಮೆಲ್ಲ ಸಂಘಟನೆಯನ್ನು ನೋಡಿ ನನಗೆ ಬಹಳ ಸಂತೋಷ ಆಗೈತಿ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ಬಸವ ಸ್ವರೂಪರಾದ ಎಲ್ಲ ಶರಣರಲ್ಲಿ ಮತ್ತು ಒಳ್ಳೆ ಸಂಗೀತ ಕಲಾಬಳಗಳು ಇವೆಲ್ಲ ಗಂಧರ್ವ ಲೋಕದಿಂದ ಇಳಿದು ಬಂದು ಇಲ್ಲಿ ನಮಗೆ ಸಂಗೀತ ಕೊಡಕತ್ತಾರ. ಬಸವ ಸ್ವರೂಪರಾದ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ, ಮುದ್ದು ಮಕ್ಕಳಲ್ಲಿ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಈ ಭೂಮಿ ಮೇಲೆ ಚೆನ್ನಮ್ಮ ತಾಯಿಯವರು ಒಬ್ಬರೇ ರಾಣಿಯಾಗಿ ಹೋಗಿಲ್ಲ, ಇಂಥ ಲಕ್ಷಾಂತರ ಕೋಟ್ಯಾಂತರ ರಾಣಿಗಳಾಗಿ ಹೋಗ್ಯಾರ ಈ ಭೂಮಿ ಮೇಲೆ. ಇವತ್ತಿನ ತನಕ ರಾಣಿ ಅದಾರ, ಇಂಗ್ಲೆಂಡಿನ ರಾಣಿ ಇವತ್ತಿನ ತನಕ ರಾಜಮನೆತನ ಆ ರಾಣಿ ಮನೆತನ ಇನ್ನ ಐತಿ. ಆದ್ರೆ ಅವ್ರಿಗೆ ಯಾರ್ಯಾರಿಗೂ ವೀರಮಾತೆ ಅಂತ ಕರೆಯಂಗಿಲ್ಲ. ಜಗತ್ತಿನ್ಯಾಗ ವೀರಮಾತೆ ಅಂತ ಒಂದು ಬಿರುದು ಅದು ಕೇವಲ ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ ಮಾತ್ರ ಇದೆ. ಭಾರತದ ಪರಕೀಯರ ಆಡಳಿತದಲ್ಲಿ ಬಹಳ ನುಜ್ಜುಗುಜ್ಜಾಗಿದೆ. ಬ್ರಿಟಿಷರು ನಮ್ಗೆ ಎಷ್ಟೊಂದು ಸೌಲಭ್ಯಗಳನ್ನು ಮಾಡಿಕೊಟ್ರು, ನಮ್ಗೆ ಎಷ್ಟೊಂದು ಭಾಳ ಎಲ್ಲ ನಮ್ಮ ಭಾರತ ಅವ್ರಿಂದ ನಾವು ಕಲ್ತೇವು. ಆದ್ರೆ ಅವ್ರು ಮುಖ್ಯವಾಗಿ ಬಂದದ ಕಳ್ಳತನ ಮಾಡಕ್ಕೆ. ಈ ದೇಶದ ಸಂಪತ್ತನ್ನು ಲೂಟಿ ಮಾಡೋದು, ಲೂಟಿ ಮಾಡೋದು, ಲೂಟಿ ಮಾಡೋದು, ಲೂಟಿ ಮಾಡ್ಕೊಂಡು ಹೋಗ್ತಿದ್ರು. ಇದು ನೋಡಿ ಕಣ್ಣು ಚೆನ್ನಮ್ಮ ತಾಯಿ ಕಣ್ಣಾಗ ಕಿಡಿ ಹಾಕಿದ್ರು. ಎಲ್ಲೇ ಎಲ್ಲೇ ಮಾಡಿ ನನ್ನ ಸಂಸ್ಥಾನವನ್ನು ನಾನು ಚೆನ್ನಾಗಿ ಉಳಿಸ್ಕೋಬೇಕು ಅಂತ ಪ್ರಯತ್ನ ಮಾಡಿದ್ರು. ಅಲ್ಲಿ ಏನೇನೋ 108 ಕಾರಣಗಳನ್ನು ತಂದು ಆ ಸಂಸ್ಥಾನದ ಮೇಲೆ ಅವರು ಕೆಂಗಣ್ಣನ್ನು ಬೀರಿದ್ರು. ಅವಾಗ ಆ ತಾಯಿ ಇದನ್ನು ತಡ್ಕೊಳಕ್ಕಾಗುದಿಲ್ಲ, ನನ್ನ ಸಂಸ್ಥಾನವನ್ನು ನಾನು ಉಳಿಸ್ಕೊಳ್ಳೇಬೇಕು, ನನ್ನ ಸಂಸ್ಥಾನ ಅಂದ್ರೆ ನನ್ನ ಸಂಸ್ಥಾನ ಉಳಿದ್ರೆ ನನ್ನ ಜಗತ್ತೆ ಪ್ರೇರಣೆಯಾಗಿ ಇನ್ನೊಬ್ಬರು ತಮ್ಮ ಸಂಸ್ಥಾನ ಉಳಿಸ್ಕೋತಾರೆ ಅಂತೇಳಿ ಭಾರತದಲ್ಲಿ ಪ್ರಥಮವಾದಂತಹ ಸ್ವಾತಂತ್ರ್ಯದ ಕಿಡಿಯನ್ನು ಹಚ್ಚಿದವರು ಕಿತ್ತೂರು ರಾಣಿ ಚೆನ್ನಮ್ಮನವರು. ಅದಕ್ಕೆ ಅವರಿಗೆ ಸ್ವಾತಂತ್ರ್ಯದ ಬೆಳ್ಳಿ ಚುಕ್ಕಿ ಅಂತಾರೆ. ರಾತ್ರಿ ಎದ್ದಿದ್ದ ನೋಡ್ತಿದ್ದೆ, ಬೆಳ್ಳಿ ಚುಕ್ಕಿ ಮೂಡೈತೇನೆ, ಬೆಳ್ಳಿ ಚುಕ್ಕಿ, ಬೆಳ್ಳಿ ಚುಕ್ಕಿ ಮೂಡೈತೆ ಎದ್ದು ಬಿಡ್ತೀವಿ, ಅಂದ್ರೆ ಮುಗಿತಿರಿ ಬೆಳಕಾಕೈತಿ ಅನ್ನೋದು. ಅಂತ ಸ್ವಾತಂತ್ರ್ಯದ ಬೆಳ್ಳಿ ಚುಕ್ಕಿ ಕಿತ್ತೂರು ರಾಣಿ ಚೆನ್ನಮ್ಮನವರು. ಅವರ ತಂದೆ ತಾಯಿ, ಜನನ, ಬಾಲ್ಯ, ವಿದ್ಯಾಭ್ಯಾಸ, ಅವರ ಕಲ್ಯಾಣ ಮಹೋತ್ಸವ, ಅವರ ಪರಿವಾರ, ರಾಜಕೀಯ, ಅವರ ಸ್ವಾತಂತ್ರ್ಯಕ್ಕಾಗಿ ಘನಘೋರ ಯುದ್ಧ, ಅವರ ಸೆರೆವಾಸ ಜೀವನ, ಸಂಗೊಳ್ಳಿ ರಾಯಣ್ಣರ ಅವರ ಸಹಕಾರ, ಉಳಿದ ಎಲ್ಲರ ಸಹಕಾರ, ಈ ಮೊದಲಾದ ವಿಷಯಗಳನ್ನು ತಮಗೆ ಬಹಳ ಅಧ್ಯಯನ ಮಾಡಿಕೊಂಡು ನಮ್ಮ ಸಂಗಮೇಶ್ವರ ಪೂಜ್ಯರು ತಮಗೆಲ್ಲ ಹೇಳ್ಕೊಡ್ತಾರೆ. ಅದರ ಬಗ್ಗೆ ನಾವು ಇವತ್ತು ಮಾತಾಡೋದು ಬೇಡ. ಇವತ್ತೆಲ್ಲರೂ ಬಹಳ ಚೆನ್ನಾಗಿ, ಬಹಳ ಹೆಚ್ಚಾಗಿ ವಿಷಯವನ್ನು ಸಂತೋಷವನ್ನು ಮಾತಾಡಿದ್ರು. ಯಾಕೆ ಬಸವಣ್ಣವ್ರು ಅಂತ ಬುದ್ಧಿ ಕೊಟ್ಟಿವತ್ತಲ್ಲ, ಲಿಂಗದ ಬಗ್ಗೆ ಮಾತಾಡಿದ್ರು. ಅಪ್ಪವರು ಲಿಂಗ ನಿಷ್ಠೆ ಬಗ್ಗೆ ಮಾತಾಡಿದ್ರು. ಅಪ್ಪವರು ಲಿಂಗದ, ತಾಯಿನೂ ಲಿಂಗ, ಅಂದ್ರೆ ಮಲ್ಲನಗೌಡರು ಲಿಂಗದ ಬಗ್ಗೆ. ಯಾಕೆ ಹಿಂಗೆ ಬಂತು ಅದಕ್ಕೆ ಆ ಲಿಂಗ ಅಂದ್ರೆ ಏನು, ಆ ಲಿಂಗದ ಕುರಿತು ನಾ ಇವತ್ತು ಚಿಂತನೆ ಮಾಡ್ತೀನಿ. ಕಿತ್ತೂರು ರಾಣಿ ಚೆನ್ನಮ್ಮನವರು ಆಗಿ ಹೋಗಿ 200 ವರ್ಷಗಳು ಕಂಡ್ರು ಸಹಿತ ಇವತ್ತಿನವರೆಗೂ ಇನ್ನು ನೋಡತ್ರಿ, ಏನೋ ಒಂದು 10-20 ವರ್ಷಕ್ಕೆ ಚೆನ್ನಮ್ಮ ತಾಯಿ ಸರ್ಕಾರ ಎಲ್ಲ ಊರಾಗ ಹಾಕವು. ಚೆನ್ನಮ್ಮ ತಾಯಿ ಫೋಟೋ ಈ ಬರೇ ಪಂಚಮಸಾಲಿ ಮನೆಯಲ್ಲ, ಎಲ್ಲಾರ ಮನೆಯಾಗೂ ಬರ್ತಾವು. ಚೆನ್ನಮ್ಮ ತಾಯಿ ಪ್ರವಚನ ನಮ್ಮ ದೇಶದಾಗಲ್ಲ, ಬ್ಯಾರೆ ದೇಶದಾಗ ಸಹಿತ ಕರೆಕ್ಟ್ ಚಲೋ. ಹಂಗ ಯಾಕೆ ಆಗ್ತೈತಿ? ಆ ಅಂತ ಒಂದು ಶಕ್ತಿ ಏನು ಬಂತಪ್ಪ ಅಂದ್ರ ಇಷ್ಟಲಿಂಗ ಪೂಜೆಯಿಂದ ಬಂತು. ಇಷ್ಟಲಿಂಗ ಪೂಜೆಯಿಂದ ಅಂತ ಶಕ್ತಿ ಬಂತು. ಆ ಇಷ್ಟಲಿಂಗದೊಳಗ ಅಂತ ಅಗಾಧವಾದಂತ ಶಕ್ತಿ ಇಷ್ಟಲಿಂಗ ಪೂಜೆ, ಜಂಗಮ ಸೇವೆ, ಇವೆರಡರ ಮ್ಯಾಲ ಚೆನ್ನಮ್ಮ ತಾಯಿ ತಮ್ಮ ಜೀವನದಲ್ಲಿ ಯಾವಾಗ ಗುರುಗಳಿಂದ ದೀಕ್ಷೆಯನ್ನು ಪಡೆದಲ್ಲ ಚಿಕ್ಕವರಿದ್ದಾಗ, ಅಲ್ಲಿಂದ ಅವರು ಕೊನೆಯವರೆಗೂ ಆ ಜೈಲಿನಲ್ಲಿ, ಧಾರವಾಡ ಜೈಲಿನಲ್ಲಿ, ಬೈಲಹೊಂಗಲ ಜೈಲಿನಲ್ಲಿ ಲಿಂಗೈಕ್ಯ ಆಗುವವರೆಗೂ 5 ವರ್ಷ ಸೆರೆ ಇದ್ದು ಲಿಂಗೈಕ್ಯ ಆಗುವವರೆಗೂ ನಿಷ್ಠೆಯಿಂದ ಲಿಂಗ ಪೂಜೆ ಮಾಡೋದನ್ನು ಬಿಡಲಿಲ್ಲ, ಜಂಗಮ ಸೇವೆಯನ್ನು ಮಾಡೋದು ಬಿಡಲಿಲ್ಲ.
ಹಾಂ, ಬೈಲು.
ಈ ಎರಡು ವಿಷಯ ಕುರಿತು ಒಂದೆರಡು ಮಾತುಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇಷ್ಟಲಿಂಗ ಅಂದ್ರೆ ಏನು, ಯಾಕೆ ಅಂತ ಏನ್ ಶಕ್ತಿ ಐತಿ ಇಷ್ಟಲಿಂಗ ಅಂತಂದ್ರೆ ಏನಪ್ಪಾ ಅಂದ್ರೆ ಸದ್ಗುರುಗಳಿಂದ ಅಂದ್ರ ಆ ಲಿಂಗವನ್ನ ಅರ್ಥಕೊಂಡು ಲಿಂಗಾಂಗ ಯೋಗ ಸಾಮರಸ್ಯ ಮಾಡಿಕೊಂಡು ಆ ಲಿಂಗ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಂತ ಗುರುಗಳಿಂದ ನಾವು ಲಿಂಗ ದೀಕ್ಷೆಯನ್ನು ಪಡೆದು ಆ ಸನ್ಮಾರ್ಗದಲ್ಲಿ ನಾವು ಶಿವಯೋಗ ಮಾರ್ಗದಲ್ಲಿ ಸಾಗುವುದಕ್ಕೆ ನಾವು ಅದು ಲಿಂಗಾನುಸಂಧಾನ, ಲಿಂಗ ಅನುಗ್ರಹ, ಲಿಂಗ ದೀಕ್ಷೆ ಅಂತ. ಅದಕ್ಕೆ ನಾವು ಯಾರ ಕಡೆಯಿಂದ ಲಿಂಗ ದೀಕ್ಷೆ ಪಡಿಬೇಕಪ್ಪ ಅಂತಂದ್ರೆ ಸದ್ಗುರುಗಳು ಆದವ್ರ ಕಡೆಯಿಂದ ಲಿಂಗ ದೀಕ್ಷೆಯನ್ನು ಪಡಿಬೇಕು. ಆಗ ಆ ಅವನು ಪಡೆದಂತ ಮಾತ್ರ ಇಷ್ಟ ಲಿಂಗ ಆಕೈತಿ. ಈ ಕೆಲವರು ಅಂತಿರ್ತಾರೆ, ಕೊಳಗ ಏ ಲಿಂಗ ಕಟ್ಕೊಂಡಿಲ್ಲ ಭಾಳ ಚಲೋ ಎಲ್ಲಿ ತಗೊಂಡು ಶ್ರೀಶೈಲಕ್ಕೆ ಹೋಗಿದ್ದೇವ್ರಿ, ಅಲ್ಲಿ ಮಾರಾಕತ್ತಿದ್ರು ತೊಗೊಂಬಂದ್ರು ಕಟ್ಕೊಂಡ್ರು. ಎಲ್ಲಿ ಎಲ್ಲೂರು ಹೋಗಿದ್ದೇವ್ರಿ, ಅಲ್ಲಿ ಮಾರಾಕತ್ತಿದ್ರು ತೊಗೊಂಬಂದು ಕಟ್ಕೊಂಡ್ರೆ ಅದು ಲಿಂಗ ಆಗುದಿಲ್ಲ. ಕೇವಲ ಸದ್ಗುರುಗಳಿಂದ ಹೆಂಗೆ ಸಂತೋಷ ಅವರ ಮನೆಯವರು ಹೋಗಿ ಲಿಂಗ ದೀಕ್ಷೆಯನ್ನು ತಗೊಂಡ್ರಲ್ಲ, ಆ ಥರ ಲಿಂಗ ದೀಕ್ಷೆಯನ್ನು ತಗೊಂಡು ಆ ಗುರುಗಳು ಏನನ್ನು ಮಾರ್ಗದರ್ಶನ ಮಾಡ್ತಾರಲ್ಲ, ಆ ಮಾರ್ಗದಾಗ ಸಾಗರ ಮಾತ್ರ ಆ ಲಿಂಗದ ಅನುಗ್ರಹ ನಮಗಾಗ್ತೈತಿ. ಹಂಗಾರೆ ಆ ಲಿಂಗ ನಮಗೆ ಏನು ಕೊಡ್ತೈತಿ? ಲಿಂಗ ನಮಗೆ ಏನು ಕೊಡ್ತೈತಿಪ್ಪ ಅಂತಂದ್ರ, ನಾವು ನಿಷ್ಠೆಯಿಂದ ಲಿಂಗ ಪೂಜೆ ಮಾಡ್ಕೊಂಡ್ರ ಅಷ್ಟ ಐಶ್ವರ್ಯಗಳ ಕೊಡ್ತಾರೆ. ಜಗತ್ತಿನ ಐಶ್ವರ್ಯಗಳು ಯಾಕೆ? ಆರೋಗ್ಯ ಐಶ್ವರ್ಯ, ಸಂಪತ್ತ ಐಶ್ವರ್ಯ, ಭೂಮಿ ಐಶ್ವರ್ಯ, ಸ್ತ್ರೀ ಪುರುಷ ಐಶ್ವರ್ಯ, ಅಧಿಕಾರ ಐಶ್ವರ್ಯ, ಇವೆಲ್ಲ ಅಷ್ಟ ಐಶ್ವರ್ಯಗಳದಾವ. ಈ ಅಷ್ಟ ಐಶ್ವರ್ಯಗಳನ್ನೆಲ್ಲ ನಮ್ಮ ಲಿಂಗ ಕೊಡ್ತಾನ. ನಮ್ಮ ಕೈಯಾಗಿನ ಲಿಂಗ ಇಷ್ಟ ಇರ್ತಾನ ಅವ. ನಾವು ಇಷ್ಟೇ ಲಿಂಗ ಪೂಜೆ ಮಾಡ್ಕೊಂಡು ಈ ಅಷ್ಟ ಐಶ್ವರ್ಯಗಳನ್ನು ಕೊಡ್ತಾನ. ಈ ಅಷ್ಟ ಐಶ್ವರ್ಯಗಳ ಜೊತೆಗೆ ನಮಗೆ ಪರಮಾನಂದವನ್ನು ಕೊಡ್ತಾನ. ಪರಮಾನಂದ ಅಂದ್ರ ಅದಕ್ಕೆ ಮುಕ್ತಿ ಅಂತ. ಪರಮಾನಂದ ಅಂದ್ರೆ ಏನ್ರಿ? ಮುಕ್ತಿ. ನಾವೆಲ್ಲರೂ ಏನ್ ಬಯಸಾಕತ್ತೇವು? ಪರಮಾನಂದವನ್ನು ಬಯಸಾಕತ್ತೇವು. ಈಗ ಏನ್ ಮಾಡಿದ್ರಿ ಪ್ರಸಾದ ಬೇಸರ ಅಂತ? ಪ್ರಸಾದ ಏನ್ ಮಾಡ್ಯಾರ? ಹಾ, ಸಂಸ್ಕಾರ ಅನ್ನ ಮಾಡ್ಯಾರ. ಭಾರಿ ಸ್ಪೆಷಲ್ ಮಾಡ್ತಾರಂತಿಲ್ರಿ ಸಂಸ್ಕಾರ. ಸಂಸ್ಕಾರ ಮಾಡ್ಯಾರ. ಸಂಸ್ಕಾರ ಒಂದು ಚಮಚ ಹಾಕ್ತಾರ, ಅದ್ರ ಮೇಲೆ ಏನೋ ಉಪ್ಪಿನಕಾಯಿ ತುಪ್ಪ ಏನೇ ಇರ್ತದೆ ತಗೋತೀರಿ. ಏನ್ ಅನ್ಸ್ತೈತಿ ನಿಮಗ? ಮಸ್ತ್ ಮಸ್ತ್ ಆನಂದ ಆನಂದ ಅನ್ಸ್ತೈತಿ ನಿಮ್ಗೆ. ಅಲ್ಲಿಂದ ಒತ್ತಾಯ ಮಾಡಿ ಏನೋ ಸ್ವಲ್ಪ ತಗೋರಿ, ಇನ್ನೊಂದು ಚಮಚ ಹಾಕ್ತಾರೆ, ಸಾಕು ಸಾಕು ಅದು. ಮತ್ತೊಂದು ಚಮಚ ಹಾಕಿದ್ರು, ಅದು ನೋಡಿ ಮತ್ತೊಂದು ಚಮಚ ಹಾಕಕತ್ತಾರ. ನಮ್ಗೆ ಏನು ಸಂತೋಷ ಸಂತೋಷ ಸುಖ ಅಂತ ಅದು ಹೊರಗೆ ಬರಕ್ ಚಲೋ ಮಾಡ್ತೇವೆ. ಸಾಕು ಬಿಟ್ಟು ಕೊಡಕ್ ಚಲೋ ಮಾಡ್ತೇವೆ. ಅವ್ ಯಾವ ಹೇಳಕ್ ನಿಂತಾರ ಅವ್ ಮೊದಲೇ ಪ್ರೀತಿಯಿಂದ ಕರಿತೇವೆ, ಏನೋ ಭಾಳ ಚಲೋ ಐತಿ ನಿಮ್ಮ ಮತ್ತೆ ವೈರಿತೆ ಕಾಣಕ್ ಚಲೋ ಮಾಡ್ತೇವೆ. ಈ ಜಗತ್ತಿನ ಎಲ್ಲ ಸುಖಗಳದಾವಲ್ಲ, ಐದು ಸುಖಗಳದಾವ. ಕಣ್ಣಿಗೆ ದೃಷ್ಟಿಯ ಸುಖ, ಚರ್ಮಕ್ಕೆ ಸ್ಪರ್ಶ ಸುಖ. ಇದು ಯಾವ ಎಂತ ಮುಟ್ಬೇಕಂತ ಜ್ಞಾಪಕ ಇರಬೇಕು. ಭಾಳ ಬಿಸಿ ಇರಬಾರ್ದು, ಭಾಳ ತಣ್ಣಗಿರ್ಬಾರ್ದು, ಅಂತ ಮುಟ್ಬೇಕಂತೈತಿ. ಚಲೋ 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 ನೋಡ್ಬೇಕಂತೈತಿ, ಚಲೋ ಕೇಳ್ಬೇಕಂತೈತಿ. ನಮ್ಗೆ ಯಾರು ಬೈಬಾರ್ದು. ಸ್ವಾಮಿಗಳು ಎಷ್ಟು ಚಲೋ ರೀ ನೀವು ಅನ್ಬೇಕು. ಬಂದ ಅಂದ್ರೆ ಏನು ಸ್ವಾಮಿ ಅನ್ಬಾರ್ದು ನಮ್ಗೆ. ಅಂದ್ರೆ ಚಲೋಗೆ ಕೇಳ್ಬೇಕತ್ತೇವು, ಚಲೋ ಚಲೋ ವಾಸನೆ ಬೇಕತ್ತೇವು, ಹೌದು, ನಾಲಿಗೆ ಚಲೋ ಚಲೋ ರುಚಿ ಬೇಕತ್ತೇವು. ಇವೆಲ್ಲ ಅದಾವಲ್ಲ, ಇವು ಅತೀ ಆದ್ರೆ ಅದು ಸಾಕು ಅನ್ನೋದು. ಹೊಗಳಕತ್ತಿರ್ತದೆ, ಭಾಳ ಹೊಗಳಕತ್ತ, ನಿನ್ನ ನೋಡಿ ಚಲೋ, ನಿನ್ನ ನೋಡಿ ಚಲೋ, ಹೋಗ ಭಾಳ ಹೊಗಳಕತ್ತ ಯಾಕ ಚಲೋ ಹಿಂಗ ಅಂದ್ಬಿಡ್ತಾರೆ. ಹೌದು, ಅದಕ್ಕೆ ಈ ಎಲ್ಲ ಸುಖಗಳು ಸಾಕತ್ತವು. ಸಾಕಾಗಲಾರ್ದಕ್ಕ ಒಂದೇ ಒಂದು ಸುಖ ಅಂದ್ರೆ ಪರಮಾತ್ಮನ ಸುಖ, ಪರಮಾತ್ಮನ ಸುಖ. ಯಾಕೆ ಎಲ್ಲರೂ ಪರಮಾತ್ಮನ ಹಂಬಲಿಸ್ತಾರಪ್ಪ ಅಂದ್ರ ನಾವೆಲ್ಲರೂ ಆ ಪರಮಾತ್ಮನ ಮಕ್ಕಳೇ ಇದೇವು. ನಾವ್ ಯಾರು ಬೇರೆ ಇಲ್ಲ ಇದ್ರಾಗ. ಇಲ್ಲಿ ಏನಿಲ್ಲ, ಇಲ್ಲೆಲ್ಲ ಇಡೀ ಜಗತ್ತಿನಾಗಿರೋರೆಲ್ಲರೂ ಯಾರು ಬೇರೆ ಇಲ್ಲ. ಸತ್ ನೋಡ್ರಿ, ಈಗ ಗೌಡ ಅವ್ರ ಅಪ್ಪ ಅವ್ವ ಇವ್ರಿಗೆ ಏನ್ಯಾರ ವಚನ ಕಲ್ಸ್ಯಾರ ಬಂದು, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಹಾಲಲ್ಲದು ನೀರಲ್ಲದು ನಿಮ್ಮ ಧರ್ಮ. ಇದನ್ನ ಅವ್ರು ಕಲ್ಸ್ಯಾರ ಇವ್ರ ತಂದೆ ತಾಯಿ. ಇವ್ರು ಇವ್ರ ಮಕ್ಕಳಿಗೆ ನಮಗ್ ಕಲ್ಸ್ಯಾರ. ನಾವು ನಮ್ಮ ಮಕ್ಕಳಿಗೆ ಅದೇ ಅದೇ ವಚನ ಕಲ್ಸಾಕತ್ತೇವು. ತಂದೆ ನೀನು, ತಾಯಿ ನೀನು, ಅವ್ರ ತಂದೆ ತಾಯಿ ಮಂದಿ ಕುತ್ತೆ ಕಲ್ಸಾಕತ್ತೇವು. ಅಂದ್ರ ನಾವು ತಂದೆ ತಾಯಿ ಅಲ್ಲ, ಆ ಪರಮಾತ್ಮನೇ ತಂದೆ ತಾಯಿ. ಜಗತ್ತಿನೊಳಗ ಆ ಪರಮಾತ್ಮನ ಮಕ್ಕಳೇ ನಾವು ಅದೇ ಅಂದಾಗ ನಮ್ಮ ತಕ್ಕ ಭಿನ್ನತೆ ಹೆಂಗ, ನಮ್ಮ ತಕ್ಕ ಭೇದ ಭಾವ ಹೆಂಗ? ಈ ಎಲ್ಲ ಭೇದ ಭಾವಗಳನ್ನ ನಾವು ಮತ್ತು ಸಮಾನರಾಗಿ ಬದುಕಬೇಕು. ಯಾಕಂದ್ರ ಅದಕ್ಕ ಗಿಡ್ಡರ ಕಾಶಿಬಾಯಿ ತಂದೆಗಳ ಒಂದು ವಚನ ಹೇಳ್ತಾರೆ, ನಾನೊಂದು ಸುರಿಗೆಯನ್ನು ಏನೆಂದು ಹಿಡಿಯಲಯ್ಯ, ಸುರಿಗೆ ಅಂದ್ರೆ ಹತಾರ, ನಾನೊಂದು ಸುರಿಗೆಯನ್ನು ಏನೆಂದು ಹಿಡಿಯಲಿ, ಏನು ಕಿತ್ತಿ ಏನು ಹಿಡಿಯಲಿ, ಜಗವೆಲ್ಲ ನೀನೇ ಆಗಿಪ್ಪೆ ಕಾಣ ರಾಮನಾಥ. ಅಂದ್ರ ಆ ಪರಮಾತ್ಮನ ಮಕ್ಕಳೇ ನಾವೆಲ್ಲರೂ ಆಗೇವು ಅಂತೇಳಿ ಕಲ್ಸುದು ಯಾವಪ್ಪ ಅಂದ್ರ ಇದು ಬಸವ ಧರ್ಮ, ಲಿಂಗಾಯತ ಧರ್ಮ. ಈ ವಿಚಾರವನ್ನೆಲ್ಲ ನಮ್ಗೆ ಚೆನ್ನಾಗಿ ತಿಳಿಸ್ಕೊಡುವ ಈ ಲಿಂಗ ತತ್ವ. ಲಿಂಗ ಏನಲ್ಲ, ನಾವು ನೋಡ್ರಿ ಬಹಳ ವಿಶೇಷವಾದಂತಹ ಒಂದು ವಿಚಾರವನ್ನು ಕೊಟ್ಟರು. ಮುಸಲ್ಮಾನರಿಗೆ ಎಷ್ಟು ದೇವರುಗಳದಾವ್ರಿ? ಗೌಡ್ರು ಎಷ್ಟು ದೇವರದಾವ್ರಿ? ಸಂತೋಷ ಒಂದೇ. ಕ್ರಿಶ್ಚಿಯನ್ರಿಗೆ ಎಷ್ಟು ಅದಾವು? ಒಂದೇ. ಅದು ಬೇಕಾದ ಬಂತಿಲ್ಲ, ಅದ್ರೊಳಗೆ ಸಾವಿರ ಜಾತಿ ಅದಾವು, ಸಾವಿರ ಅದಾವು. ಆದ್ರೆ ನೀವು ಏನು ಅನ್ಕೋತಿಲ್ಲ. ನಿಮ್ಮ ಹೆಸರು ಧರ್ಮ ದೇಶದಲ್ಲಿ ಹಿಂಗೆ ಎಷ್ಟು ದೇವ್ರ ಹೆಸರು ಲೆಕ್ಕನೇ ಇಲ್ಲ. ಲೆಕ್ಕ ಬರ್ತಿಲ್ಲ. 33 ಕೋಟಿ ಅಂತಿದ್ರು. 33 ಕೋಟಿ ಯಾವಾಗ ಅಂತಾರಪ್ಪ ಅಂದ್ರ ಜಗತ್ತಿನ ಜನಸಂಖ್ಯೆ 33 ಕೋಟಿ ಇತ್ತು. ಈಗ ಕೇಳಿದ್ರೆ 850 ಕೋಟಿ ಅಂತ. ಹಂಗ ಅದಕ್ಕೆ ಈ ದೇಶದಾಗ ಒಂದೇ ದೇವರ, ಒಂದೇ ದೇವರ ಆಗ್ಬೇಕು ಅನ್ನೋಂಥ ಪರಿಕಲ್ಪನೆಯನ್ನ ಬಸವಣ್ಣನವರು ಅವಾಗ ವಿಚಾರ ಮಾಡಿದ್ರು. ಯಾಕಂದ್ರೆ ಯಾವಾಗ ವಿಚಾರ ಮಾಡಿದ್ರು, ಗಜನಿ ಮೊಹಮ್ಮದ್ ಬಂದು ಸೌರಾಷ್ಟ್ರ ಸೋಮನಾಥದ ದೇವಾಲಯದ 17 ಬಾರಿ ಬಂದು ತುಳು ಮಾಡ್ಕೊಂಡು ಹೋದ. ಇಷ್ಟು ಸರ್ತಿ ತುಳು ಮಾಡಕತ್ತಾನಂದ್ರೆ ಹೆಂಗ? ಇವರು ನಮ್ಮ ದೇಶ ಬರಬಾರ್ದು, ಇವ್ರು ಇಲ್ಲಿ ಬಂದ್ರೆ ನಮ್ಮ ಸಂಸ್ಕೃತಿ ಆಗ್ತೈತಿ, ಇಲ್ಲಿ ಒಗ್ಗಟ್ಟು ಉಳಿಬೇಕಾದ್ರೆ ಒಂದೇ ದೇವರ ಪೂಜೆ ಮಾಡ್ಬೇಕು ಅನ್ನೋ ಸರಿ ಒಂದು ದೇವರ ಕೊಟ್ಟರು. ಅದೇ ಇಷ್ಟಲಿಂಗ. ಆ ಪರಮಾತ್ಮನವಾದ ಚುರುಕಾದ ಚೇತನ, ಅಪ್ಪ ಹೇಳಿದ ಚುರುಕಾದ ಚೇತನನ ಇಷ್ಟಲಿಂಗ. ಅದನ್ನ ಎಲ್ಲ ಲಿಂಗ ಕೊಟ್ಟರು ನೋಡ್ರಿ. ನಾವು ಉರುಳಾದ ಲಿಂಗ ಕಟ್ಕೊಂಡೇವಿ, ಏನಿದು ಇಷ್ಟಲಿಂಗ. ಅಪ್ಪಗಳು ಪೂಜೆ ಮಾಡುದು ಇಷ್ಟಲಿಂಗ, ಅವ್ವಗಳು ಪೂಜೆ ಮಾಡುದು ಇಷ್ಟಲಿಂಗ, ಎಲ್ಲಾರು ಪೂಜೆ ಮಾಡುದು ಇಷ್ಟಲಿಂಗ. ಇಷ್ಟಲಿಂಗ ಒಂದೇ ದೇವರು, ಒಂದೇ ದೇವರು ಇದ್ದಾಗ ಅವ್ರು ನಾವೆಲ್ಲರೂ ಒಂದು ಅನ್ನೋಂಥ ಒಂದು ಒಗ್ಗಟ್ಟು ಬರ್ತೈತಿ ಅನ್ನೋದು ಬಹಳ ದಿವ್ಯವಾದಂಥ ವಿಚಾರವನ್ನು ಇಟ್ಕೊಂಡು ಬಸವಣ್ಣನವರು ನಮಗೆ ಲಿಂಗ ಕೊಟ್ಟಾರೆ. ಅದಕ್ಕೆ ಆ ಲಿಂಗವನ್ನು ಕಟ್ಕೊಂಡು ನಾವು ಪೂಜೆ ಮಾಡಿದ್ರೆ ಅಷ್ಟು ಐಶ್ವರ್ಯಗಳು ಸಿಗ್ತಾವು, ಮತ್ತ ಅಷ್ಟು ಐಶ್ವರ್ಯಗಳು ಸಿಗ್ತಾವು, ಮತ್ತ ನಿಜವಾದ ಮುಕ್ತಿ ಸಿಗ್ತೈತಿ. ಮುಕ್ತಿ ಅಂದ್ರೆ ಎಂಥದೈತಪ್ಪ ಅಂತಂದ್ರೆ, ನಿಂದಿಸುವನೊಬ್ಬ, ಸ್ತುತಿಸುವನೊಬ್ಬ, ಇವರಿಬ್ಬರು ನಮ್ಮ ಶಿವಯೋಗಿ ಪರಮ ಬಂಧುಗಳಯ್ಯ. ಪಾಪವನೊಬ್ಬ ಕೊಂಬ, ಪುಣ್ಯವನೊಬ್ಬ ಕೊಂಬ, ಕೂಡಲ ಸಂಗನ ಶರಣರು ನಿತ್ಯ ಮುಕ್ತರು. ಎಷ್ಟು ಮಂದಿ ಕಾಡಿದ್ರು ಅವಾಗ, ಎಷ್ಟು ಮಂದಿ ನಿಂದ ಮಾಡ್ತಾರೆ ಮನಗೋಡಿಗೆ. ಏನು ಆಯ್ತು, ಅವ್ರು ನಿಂದ ಮಾಡವ ಪಾಪ ತಗೊಂಡು ಹೋಗ್ತಾನ್ರಿ. ಇವಾಗ ಹೊಗಳದವ ನಿಮ್ಮ ಪುಣ್ಯ ಕಸ್ಕೊಂಡು ಹೋಗ್ತಾರೆ. ನಾವು ಪಾಪನೂ ಇಲ್ಲ, ಪುಣ್ಯನೂ ಇಲ್ಲ ಅಂದ್ರೆ ನಾವೇನಾಗ್ತೇವೆ? ಶೂನ್ಯ ಆಗ್ತೇವೆ. ಶೂನ್ಯ ಅಂದ್ರೆ ಲಿಂಗ ಆಗ್ಬಿಡ್ತೇವೆ. ಅದೇ ಅಂತ ಒಂದು ಲಿಂಗ, ಪರಮ ಚೈತನ್ಯವಾದಂಥ ಲಿಂಗ. ನಾವು ಲಿಂಗ ಪೂಜೆ ಮಾಡ್ಕೊಳ್ಳೋದ್ರಿಂದ ಇಹಲೋಕದಲ್ಲಿ ಅಷ್ಟ ಐಶ್ವರ್ಯಗಳು ಬರ್ತಾವು. ಪರಲೋಕದಲ್ಲಿ ನಮ್ಗೆ ಲಿಂಗದಲ್ಲಿ ಲಿಂಗಾಂಗ ಸಾಮರಸ್ಯವನ್ನು ಪಡಿತೀವಿ. ಅಂತ ಲಿಂಗ ಪೂಜೆಯನ್ನು ಮಾಡ್ಕೊಳ್ಳುವಂತ ಒಂದು ಸಮಾಜದಾಗ ಹುಟ್ಟಿದವರು ನಾವೆಲ್ಲರೂ. ಅದನ್ನು ನಮ್ಗೆ ಚೆನ್ನಾಗಿ ತೋರಿಸಿಕೊಟ್ಟ ಕಿತ್ತೂರು ರಾಣಿ ಚೆನ್ನಮ್ಮನವರು. ಅವ್ರು ಎಂದೂ ಲಿಂಗ ಪೂಜೆಯನ್ನು ಬಿಡಲಿಲ್ಲ. ಲಿಂಗ ಪೂಜೆ ಮಾಡ್ಕೊಂಡು ಪಾದೋದಕ ತಗೊಂಡೇ ಪ್ರಸಾದ ತಗೋತಿದ್ರು. ಅವರು ಅವತ್ತಿನ ಮಾಡಿದಂತ ಎಲ್ಲ ಇದ್ರೊಳಗೆ ಅವರು ಇವತ್ತಿನ ತನಕ ಯಾಕೆ ಜಗತ್ತಿಗೆ ಹೊಳಪಾಗಿ ಉಳಿದಾರಪ್ಪ ಅಂದ್ರೆ ಆ ಲಿಂಗ ಪೂಜೆ, ಆ ಲಿಂಗ ನಿಷ್ಠೆ. ಅದಕ್ಕೆ ನಾವೆಲ್ಲರೂ ಸಂತೋಷ ಕೇಳಿದಾಗ ಲಿಂಗ ಕೇಳಿದ್ರು. ಬಹಳ ಮಂದಿಗೆಲ್ಲ ಎಲ್ಲರೂ ಮುಡುಕಾಕಿರಿ, ಮನ್ಯಾಗಿದ್ರಿ, ಕೇಳಿದ್ರೆ ಕಟ್ಕೊಳ್ಳೋದಾಗಿರಿ. ಹಂಗ ಮಾಡಬೇಡ್ರಿ. ಮುಂದಿನ ದಿನದಾಗ ಎಲ್ಲಾರು ಲಿಂಗ ಕಟ್ಕೊಳ್ರಿ, ಲಿಂಗ ಪೂಜೆ ಮಾಡ್ಕೊಳ್ರಿ. ಲಿಂಗ ಪೂಜೆ ಮಾಡ್ಕೊಂಡು ಲಿಂಗ ಏನ್ ಬೇಕಾದ್ ಕೇಳ್ರಿ. ಇವತ್ತು ನಾವು ಗುರುಗಳು ಹೇಳತ್ತೇವೆ, ಧರ್ಮ ಗುರುಗಳು ಹೇಳತ್ತೇವು, ಲಿಂಗ ಏನ್ ಬೇಕಾದ್ ಕೇಳ್ರಿ, ಇದೇ ಇದೇ ಅಂತಲ್ಲ, ನಿಮ್ ಕಡೆ ಒಟ್ಟೆ ಸಾಧ್ಯನೇ ಆಗುಲ್ಲ ಅದು ಕೆಲಸ. ಅಂತಾದಿದ್ರು ನಿಷ್ಠೆಯಿಂದ ಕೇಳ್ರಿ ನೀವು. ಲಿಂಗಯ್ಯ ನನಗೆ ಇದನ್ನು ಪೂರೈಸತ್ ಹೇಳ್ರಿ, ಆ ಲಿಂಗಯ್ಯ ಅದನ್ನ ತಪ್ಪಲಾರ್ದೆ ಪೂರೈಸ್ತೇನ. ಇದು ಬಸವಣ್ಣವ್ರು ಕೊಟ್ಟಂತ ಮಾತೈತಿ. ಅದಕ್ಕೆ ನಾವು ನಿಷ್ಠೆಯಿಂದ ಲಿಂಗ ಪೂಜೆಯನ್ನು ಮಾಡ್ಕೊಂಡು ನಾವು ಎಲ್ಲಿ ಕೇಳ್ಬೇಕಪ್ಪ? ಲಿಂಗಯ್ಯಗೆ ಕೇಳಬೇಕು. ನಮಗ ಜ್ಞಾನ ಬರ್ಬೇಕಂದ್ರೆ ಎಲ್ಲಿ ಕೇಳಬೇಕು? ನಾವು ಶಾಣ್ಯರಾಗ್ಬೇಕಂದ್ರೆ ಏನು? ಅವಾಗ ಹೋಗಿ ಸರಸ್ವತಿ ಪೂಜೆ ಮಾಡೋದು. ನಮ್ಗೆ ರೊಕ್ಕ ರೂಪಾಯಿ ಬರ್ಬೇಕಂದ್ರೆ ಲಕ್ಷ್ಮೀ ಪೂಜೆ ಮಾಡೋದು. ನಮ್ಗೆ ಶೌರ್ಯ ಬರ್ಬೇಕಪ್ಪ ಅಂದ್ರೆ ಹನುಮಪ್ಪನ ಪೂಜೆ ಮಾಡೋದು. ಹಿಂಗೆ 108 ಭಾಗಕ್ಕೆ ಹೋಗ್ಬೇಡ್ರಿ. ಆ ಎಲ್ಲವನ್ನು ಜಗವನ್ನು ಒಳಗೊಂಡ ಲಿಂಗ. ಲಿಂಗ ಮಧ್ಯೆ ಜಗತ್ ಸರ್ವಂ. ಹೌದಲ್ಲ? ಲಿಂಗ ಮಧ್ಯೆ ಜಗತ್ ಸರ್ವಂ. ನಿಮ್ದೆಲ್ಲ ಮಾರುತೇಶ್ವರ, ಪಾಂಡುರಂಗ, ಏನ್ ವೀರಭದ್ರ, ನಿಮ್ಗೆ ಏನ್ ಎಲ್ಲಾ ದೇವರಲ್ಲ, ಎಲ್ಲಾ ದೇವರುಗಳು ಎಲ್ಲಿದಾವು? ಆ ಲಿಂಗ ಒಳಗಾವ. ಅದಕ್ಕೆ ನೀವು ಕೇವಲ ಲಿಂಗ ಪೂಜೆ ಮಾಡ್ಕೊಂಡ್ರೆ ಇಡೀ ಬ್ರಹ್ಮಾಂಡವನ್ನೇ ಪೂಜೆ ಮಾಡ್ತಾರೆ. ಲಿಂಗ ಪೂಜೆಯನ್ನು ಮಾಡ್ಕೊಂಡು ನಾವು ಆ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಮಹಾನ್ ತೇಜಸ್ವಿಗಳು ಯಾರು ಆದ್ರೆ ಎರಡನೇ ವಿಚಾರ ಅಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನವರು ಜಂಗಮ ಸೇವೆಯನ್ನು ಬಿಡಲಿಲ್ಲ. ಜಂಗಮ ಸೇವೆ ಅಂದ್ರ ಅಪ್ಪವ್ರು ಹೇಳಿದ್ರು, ಗುರು ಲಿಂಗ ಜಂಗಮ. ಜಂಗಮ ಅಂದ್ರೆ ಯಾರಿಗೆ ಅನ್ಬೇಕಂದ್ರ ಅರಿವು, ಆಚಾರ, ಅನುಭವಗಳ ಮುಪ್ಪುರಿಯೇ ಜಂಗಮ. ಅರಿವುಳ್ಳವನಾಗಿರಬೇಕು, ಅರಿವು ಉಂಟು ಅದರ ತಕ್ಕಂಗೆ ನಡೀತಿರ್ಬೇಕು, ಅರಿವು ಅಂತ ಅನುಭವವನ್ನು ಹೊಂದಿರಬೇಕು. ಅನುಭವ ಅಂದ್ರೆ ಪರಮಾತ್ಮನ ಸಾಕ್ಷಾತ್ಕಾರವನ್ನು ಮಾಡ್ಕೊಂಡಿರ್ಬೇಕು. ಸುಮ್ ಸುಮ್ಮನೆ ಯಾರು ಆಗಿ ಹೋಗೋ ಜಂಗಮ, ಮತ್ತೆ ನಾವು ಜಾತ್ರೆ ಹಬ್ಬಿನ ಜಂಗಮ ಅನ್ನಕ್ಕಾಗುದಿಲ್ಲ. ಅಂತ ಅರಿವು, ಆಚಾರಗಳ, ಅನುಭವಗಳ ಸಂಗಮವೇ ಜಂಗಮ. ಅಂತ ಜಂಗಮ ಗುರುಗಳು ಬಹಳ ಸರಳ ಐತಿ, ಜಂಗಮರು ಸಿಗುವುದು ಬಹಳ ದುರ್ಲಭ ಐತಿ. ಅಂತ ಜಂಗಮ ಸೇವೆಯನ್ನು ಮಾಡ್ತಿದ್ರು. ಆ ಜಂಗಮರು ಯಾರಪ್ಪ ಅಂದ್ರ ಇಡೀ ಸಮಾಜಕ್ಕೂ ಜಂಗಮ ಅಂತಾರ, ಇಡೀ ಸಮಾಜಕ್ಕೂ ಜಂಗಮ ಅಂತಾರ. ಚೆನ್ನಮ್ಮ ತಾಯಿಯವರು ಜಂಗಮ ಅನ್ನೋದಕ್ಕೊಂದು ಡೆಫಿನೇಷನ್ ಕೊಡ್ತಾರೆ. ಜಂಗಮ ಅಂದ್ರೆ ಯಾರಪ್ಪ ಅಂದ್ರ ಬಡವರು, ದುಃಖಿಗಳು, ರೋಗಿಗಳು, ಅನಾಥರು, ಅಸ್ಪೃಶ್ಯರು, ಅಬಲೆಯರು, ಯಾರಿಗೆ ನಮ್ಮ ಸಹಾಯದ ಅವಶ್ಯಕತೆಗಳಿರ್ತಾವಲ್ಲ ಅವರೆಲ್ಲರೂ ಜಂಗಮ ಮೂರ್ತಿಗಳು. ಅವ್ರಿಗೆ ನಾವು ಸಹಾಯ ಮಾಡೋದು, ನಾವು ಪರಮಾತ್ಮನ ಸ್ವರೂಪನಾಗಿ ನಾವು ಸಹಾಯ ಮಾಡೋದು, ನಮ್ಗ ನಮ್ಮಿಂದ ಅವ್ರ ಸಹಾಯ ಪಡೆಯೋದು ಜಂಗಮ ಮೂರ್ತಿಗಳು. ಹಿಂಗ ಜಂಗಮ ಮೂರ್ತಿಗಳ ಸೇವೆಯನ್ನ ಆ ಕಿತ್ತೂರು ರಾಣಿ ಚೆನ್ನಮ್ಮನವ್ರು ಬಿಡ್ಲಿಲ್ಲ. ಆ ಜೈಲಿನಾಗ ಇದ್ದಾಗ ಅವ್ರು ಸಹಿತ ಹೇಳ್ತಿದ್ರು. ಅಂದ್ರ ಜನರು ತಮ್ಮ ಕಷ್ಟ ನೋವು ದುಃಖಗಳನ್ನು ತಗೊಂಡ್ಬರ್ತಿದ್ರು. ಎದಕ್ ಬಂದಿರಿ? ಇಲ್ಲ ನಾವು ಚೆನ್ನಮ್ಮ ತಾಯಿ ಭೇಟಿ ಹಾಕಿದ್ದೆವು. ಏನ್ ಭೇಟಿ ಆಯ್ತು? ಯಾಕೆ ನಿಂತಿದ್ರು? ಹಿಂಗ 10, 20, 50, 100 ಗಟ್ಟಲೆ ಮಂದಿ ಬಂದು ನಿಂತಿದ್ರು. ಎಲ್ಲಾರು ಬಾಳೆ ತರಕಾರಿ ಒಳಗೆ ಹೋಗ್ತಿದ್ರು. ಒಳಗೆ ಹೋಗಿ ಚೆನ್ನಮ್ಮ ತಾಯಿ ಕೇಳೋರು, ಅಣ್ಣ ಯಾಕೆ ಬಂದಿರಿ? ಯವ್ವ ನಮ್ಮದು ಲಗ್ನ ಐತಿ, ನಮ್ ತ್ರಾಸ ಐತಿ. ತ್ರಾಸ ಐತಿ ಅಂದ್ರ ಅಲ್ಲಿ ಸಂಗೊಳ್ಳಿ ಮತ್ತೆ ಯಾರಿಲ್ಲ ಹೇಳು, ನೀವು ವ್ಯವಸ್ಥೆ ಮಾಡಿ, ಅಲ್ಲಿ ವ್ಯವಸ್ಥೆ ಮಾಡಿ. ಇಲ್ಲ ನಮ್ದು ಒಂದು ಭಕ್ತರ ಊರು ನ್ಯಾಯ ನಡೆದೈತಿ, ಕೊಂಡೋಗಿ ನ್ಯಾಯ ನಡೆದೈತಿ, ಅಂತ ನ್ಯಾಯ ನಡೆದೈತಿ ಮತ್ತೊಬ್ರು ಹೇಳೋರು, ಅದನ್ನ ಬಗೆಹರಿಸಿದ್ರು. ಯಾವ್ದೋ ಕುಡ್ಲಾಕ ತಿನ್ಲಾಕ ಉಡಾಕ ಕೊಡಾಕ ತ್ರಾಸ ಐತಿ, ಅದನ್ನ ವ್ಯವಸ್ಥೆ ಮಾಡ್ತಿದ್ರು. ಇದಕ್ಕೆ ನಿಜವಾದ ಜಂಗಮ ಸೇವೆ ಅಂತಾರ. ಹೊಟ್ಟೆ ತುಂಬ ಊಟಕ್ಕೆ ಹಾಕೋದು ಜಂಗಮ ವೃತ್ತಿ ಅಲ್ಲ. ಯಾರು ಹಸಿದವ್ರಿಗೆ ಅನ್ನ ಹಾಕ್ತಿಲ್ಲ ಅದು ಜಂಗಮ ವೃತ್ತಿ. ಅಂತಹ ಜಂಗಮ ವೃತ್ತಿಯನ್ನು ಮಾಡಿದವರು ಕಿತ್ತೂರು ರಾಣಿ ಚೆನ್ನಮ್ಮನವರು. ಅದಕ್ಕೆ ನಾವೆಲ್ಲರೂ ಇಲ್ಲಿ ಸೇರಿದವರೆಲ್ಲರೂ ಇನ್ನು ಮುಂದೆ ಜೀವನದಲ್ಲಿ ನಿಷ್ಠೆಯಿಂದ ನಿಮ್ ಪೂಜೆ ಮಾಡ್ಕೊಳ್ಳಿ. ಲಿಂಗ ಪೂಜೆ ಮಾಡಿದ್ರೆ ಎಷ್ಟು ದಿವಸ ಫಲ ಬರ್ತೈತಿ? ಅದಕ್ಕೆ ಬಸವಣ್ಣನವರು ಒಂದು ವಚನ ಹೇಳ್ಯಾರ. ಇದೊಂದು ಕೊನೆಯ ವಚನವನ್ನು ಕೇಳ್ಕೊಂಡು ಹೋಗ್ತೀವಿ. ನಾವು ಲಿಂಗ ದೀಕ್ಷೆ ತಗೊಂಡ್ಮ್ಯಾಲ ಎಷ್ಟು ದಿವಸ ನಮ್ಮ ಲಿಂಗ ಹರಿತಾನಪ್ಪ ಅಂದ್ರ ಹೇಳ್ತಾರ, ಬಾಗಿಲ ಮುಂದೆ ಬಾಳೆಯ ಬಿತ್ತುವುದು, ಸದ್ಗುರುಗಳಿಂದ ಇಷ್ಟಲಿಂಗ ದೀಕ್ಷೆಯ ಪಡೆಯುವುದು, ಬಾಳೆ ಗೊನೆವಾಗುವ ಮುಂಚೆ ಲಿಂಗ ಅಂಗ ಸಾಮರಸ್ಯವ ಹಳೆಯಲ್ಲಿ ಕೂಡಲ ಸಂಗ ಎನ್ನುವಂತೆ ದೇವನು. ಅಂದ್ರೆ ನೀವು ಮನೆ ಮುಂದೆ ಬಾಳೆಕಾಯಿ ಹಚ್ಚಿದ್ರೆ ಎಷ್ಟು ದಿವಸದ ಫಲ ಆಗಿಲ್ಲ? ಬಾಳೆಕಾಯಿ ತಿನ್ನಕ್ ಸಾಧ್ಯ ಆಕೈತಿ? ಒಂದು 12 ತಿಂಗಳಾಗ ನೀವು ಬಾಳೆಕಾಯಿ ತಿನ್ನಕ್ ಬಂದ್ಬಿಡ್ತಾವ. ಅಂದ್ರೆ ನೀವು 12 ತಿಂಗಳಿಗಿಂತ ಮುಂಚೆನೆ ಆ ಲಿಂಗಯ್ಯನ ಲಿಂಗಾಂಗ ಸಾಮರಸ್ಯ ತಮಗಾಗಿ ಲಿಂಗಯ್ಯನ ಪೂಜೆ ತಮ್ಗೆ ಆಕೈತಿ. ಅದಕ್ಕೆ ನಾವೆಲ್ಲರೂ ಲಿಂಗವನ್ನು ಪಡ್ಕೊಂಡು ಮತ್ತೆ ಈ ಎಲ್ಲ ವಿಚಾರಗಳು ಎಲ್ಲದಪ್ಪ ಅಂದ್ರ ಬಸವಾದಿ ಶಿವಶರಣರು ಕೊಟ್ಟಂತ ವಚನಗಳಲ್ಲಿದ್ದವು. ನಾವು ಲಿಂಗ ಪೂಜೆ ಮಾಡ್ಕೊಂಡು 5 ವಚನಗಳನ್ನು ಓದ್ಕೊಂಡು ನಮ್ಮ ಜೀವನವನ್ನು ಪಾವನ ಮಾಡಿಕೊಂಡು ನಾವು ಕಿತ್ತೂರು ರಾಣಿ ಚೆನ್ನಮ್ಮರು ಯಾವ ಮಾರ್ಗದಾಗ ಸಾಗ್ಯಾರ ಅದೇ ಮಾರ್ಗದಾಗ ನಾವು ನೀವು ಸಾಕು. ಇಲ್ಲಿ ಮನಗೂಳಿ ಸಾಹೇಬರು, ಮಲ್ಲನಗೌಡರು, ಎಲ್ಲರೂ ತಮ್ಮೆಲ್ಲರ ಸೇವೆ ಸಹಕಾರ. ಈಗ ಎಷ್ಟೋ ಊರಾಗ ನೋಡ್ತೇವೆ, ಪ್ರವಚನ ಮಾಡಕತ್ರ ಮುಂದ ಪ್ರವಚನ ಹೇಳೋದು, ಅದ್ರ ಮುಂದೆ ಒಬ್ಬ ನದಿಯ ಕುಂದಿಸ್ತಾರೆ, ಅವ್ರ ಮುಂದೆ 4 ಮಂದಿ ಇರುದಿಲ್ಲ. ಎಲ್ಲಿದು ಯಾವ ಊರಿಲ್ಲ ಏನಿಲ್ಲ, ಇಂಥ ರಾತ್ರಿ ಒಳಗೆ ಬಂದು ಇಷ್ಟೆಲ್ಲಾ ಜನ ಸೇರಿ ಅದ್ರ ಮಾತ್ರ ತಾಯಿಗಳು ಹೆಚ್ಚು. ಈಗ ನಮ್ಮ ಅಪ್ಪ ಹೋಗ್ತಾರೆ ನೋಡಿ, ಹೆಂಗ್ ಹತ್ತು ಹೋಗ್ತಾರೆ, ಯಾಕೆ ಯಾಕೆ ತಾಯಿಗಳು ಹೆಂಗಿದ್ರು ಗಟ್ಟಿ ಗಟ್ಟಿ ಕುಂತಿರ್ತಾರೆ. ಹಂಗ ಈ ತಾಯಿಗಳು ಇಲ್ಲೆಲ್ಲ ಬಂದಂತ ಒಂದು ಕಾರ್ಯಕ್ರಮದಾಗ ನಮಗೆ ಕರೆಸಿ ಒಂದೆರಡು ವಿಚಾರ ಹೇಳ್ತಾರೆ. ಮಲ್ಲನಗೌಡರು ಹೋದ ವರ್ಷ ಏನ್ ಮಾಡಿದ್ರಪ್ಪ ಅಂದ್ರೆ ಪತ್ರಿಕೆದಾಗ ಕೊಟ್ಟರು. ಇದೇ ಟೈಮ್ನಾಗ ಈಗ ಮತ್ತೆ ಇದು ಕೊಡತ್ತಾರ, ವಿಭೂತಿ ಕೊಡತ್ತಾರ. ಇವ್ರ ಸೇವೆ ಹಿಂಗೆ ನಿರಂತರ ಮುಂದುವರ್ಲಿ. ಚೆನ್ನಮ್ಮ ತಾಯಿ ಹೆಂಗ ಈ ಗೌಡರಿಗೆ, ನೀಲಮ್ ಗೌಡರಿಗೆ ಅನುಗ್ರಹ ಮಾಡ್ಯಾನ, ಅವ್ರಿಗೆ ಆ ಮದನ್ ಗೌಡರು ಚೆನ್ನಮ್ಮ ತಾಯಿ ಅನುಗ್ರಹ ಆಗಲಿ. ಬಸವಾದಿ ಶಿವಶರಣರ ಕೃಪೆ ನಮ್ಮ ನಿಮ್ಮ ಎಲ್ಲರ ಮ್ಯಾಲ ಇರಲಿ. ಕೊನೆಯದಾಗಿ ನಮ್ಮ ಜೊತೆ ಎಲ್ಲರೂ ಕೈ ಮುಗಿದು ಒಂದೆರಡು ಮಾತು ಹೇಳ್ರಿ. ಎಲ್ಲರೂ ಕೈ ಮುಕ್ಕೊಂಡು ಕುಂದ್ರಿ.